ಆ ಹುಡುಗಿ ಸೌಮ್ಯ, ಆ ಹುಡುಗಿ ಒಬ್ಳೆ ಸ್ವಲ್ಪ ಸೆನ್ಸಿಬಲ್ ಅಂತ ಅನ್ಸೋದು. ಅದು ಬಿಟ್ರೆ ಇನ್ನಿಬ್ರು ಇದಾರಲ್ಲ ರಾಕ್ಷಸಿರು, ಯಾರದು ಹೆಸರು ಬರ್ತೈತೆ ನನಗೆ, ಇಡಂಬಿ ಮತ್ತೆ ಶೂರ್ಪಣಕಿ. ಹಾ, ಕರೆಕ್ಟಾಗಿದ್ದಾರೆ ನೋಡ್ರಿ. ಬುದ್ಧಿ ಇದ್ರೆ ಭೂಮಿ ಆಳ್ತಾರೆ, ಬುದ್ಧಿ ಇಲ್ಲ ಅಂದ್ರೆ ಭೂಮಿ ಮೇಲಿರೋ ಮಣ್ಣು ತಿಂತಾರೆ. ಯಾರೇನು ಮಾಡೋಕ್ಕಾಗಲ್ಲ, ಅನುಭವಿಸ್ಲಿ ಬಿಡಿ. ನಿಮ್ಮ ಮಾತಿ ಬೆಲೆ ಕೊಟ್ಟೆ ಪಲ್ಲವಿ ಅವರೇ, ಅದಕ್ಕೋಸ್ಕರ 13 ದಿನ 13 ದಿನ ಪಡಬಾರ್ದು ಕಷ್ಟ ಪಟ್ಕೊಂಡು ಆ ಮನೇಲಿದ್ದೆ. ಇಷ್ಟೇ ನನ್ನ ಕೈಲಿ ಮಾಡೋಕ್ಕಾಗೋದು ಇಷ್ಟೇ.
ಇಲ್ಲ ಶಿವ, ನೀವ್ ನನ್ ಮಾತಿಗೆ ಬೆಲೆ ಕೊಡ್ಲೇಬೇಕು. ಆ ಮನೆಗ್ ಹೋಗ್ಲೇಬೇಕು, ಅವ್ರನ್ನ ಕಾಪಾಡ್ಲೇಬೇಕು.
ಪಲ್ಲವಿ ಅವರೇ.